ಈ ಅದ್ಭುತ ಘಟನೆ ನಡೆದಿದ್ದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಾದ್ರೂ ಇಂದಿಗೂ ಬಹಳಷ್ಟು ಜನ ಅದನ್ನ ನೆನಪಿಸಿಕೊಳ್ಳುವುದಕ್ಕೆ ಮುಖ್ಯ ಕಾರಣವೇನೆಂದ್ರೆ ಸಕಾರಾತ್ಮಕ ಚಿಂತನೆಗೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಮತ್ತೊಂದಿಲ್ಲ. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಜಾರ್ಜ್ ಡ್ಯಾಂಟ್ಜಿಗ್ ಎಂಬ ಯುವಕ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾನಿಲಯದಲ್ಲಿ ಗಣಿತಶಾಸ್ತ್ರದ ವಿದ್ಯಾರ್ಥಿಯಾಗಿದ್ದ. ಅಪ್ರತಿಮ ಬುದ್ಧಿವಂತನಲ್ಲದಿದ್ರೂ ಹಿಡಿದಿದ್ದನ್ನ ಸಾಧಿಸುವ ಮನೋಭಾವವಿತ್ತು. ಒಂದು ದಿನ ಪ್ರೊಫೆಸರ್ ನೇಮ್ಯಾನ್ ಅವರ ತರಗತಿಗೆ ತಡವಾಗಿ ಬಂದ. ಕಪ್ಪು ಹಲಗೆಯ ಮೇಲೆ ಎರಡು ಗಣಿತಶಾಸ್ತ್ರದ ಸಮಸ್ಯೆಗಳನ್ನು ಬರೆಯಲಾಗಿತ್ತು. ಬಹುಶಃ ಅದು ಹೋಮ್ವರ್ಕ್ ಇರಬಹುದೆಂದು ಭಾವಿಸಿದ ಜಾರ್ಜ್ ಅದನ್ನು ತನ್ನ ಪುಸ್ತಕದಲ್ಲಿ ಬರೆದುಕೊಂಡ. ಸಂಜೆ ಆ ಸಮಸ್ಯೆಗಳನ್ನು ಬಿಡಿಸಲು ಪ್ರಯತ್ನಿಸಿದ. ಅವು ಜಟಿಲ ಸಮಸ್ಯೆಗಳಾಗಿದ್ವು. ಅವನ ತಲೆ ಚಿಟ್ಟು ಹಿಡಿಯಿತು. ಆದ್ರೂ ಪ್ರಯತ್ನ ಬಿಡಲಿಲ್ಲ. ಹಲವಾರು ದಿನಗಳ ಕಠಿಣ ಶ್ರಮದ ನಂತರ ಎರಡು ಸಮಸ್ಯೆಗಳಿಗೆ ಪರಿಹಾರ ದೊರಕಿತು. ಮರುದಿನ ಪರಿಹಾರಗಳನ್ನು ಒಳಗೊಂಡಿದ್ದ ಕಾಗದಗಳನ್ನ ಪ್ರೊಫೆಸರಿಗೆ ಸಲ್ಲಿಸಿದ. ಕಾರ್ಯಮಗ್ನರಾಗಿದ್ದ ಪ್ರೊಫೆಸರ್ ಅದನ್ನು ಮೇಜಿನ ಮೇಲಿಟ್ಟು ಹೋಗಲು ಹೇಳಿದ್ರು. ಆ ಮೇಜು ಕಾಗದ ಪತ್ರಗಳಿಂದ ತುಂಬಿ ಹೋಗಿತ್ತು. ಅವುಗಳ ಮಧ್ಯೆ ತನ್ನ ಉತ್ತರ ಪತ್ರಿಕೆ ಎಲ್ಲಿ ಕಳೆದು ಹೋಗುತ್ತದೋ ಎಂಬ ಚಿಂತೆಯಾಯಿತಾದ್ರೂ ಬೇರೆ ದಾರಿ ಇಲ್ಲದೆ ಅದನ್ನು ಅಲ್ಲೇ ಇಟ್ಟು ಬಂದ. ಮೂರು ನಾಲ್ಕು ವಾರಗಳಾದ್ರೂ ಪ್ರೊಫೆಸರ್ ಅವನ ಉತ್ತರ ಪತ್ರಿಕೆಯ ಬಗ್ಗೆ ಏನೂ ಹೇಳಲಿಲ್ಲ. ಮುಂದೊಂದು ದಿನ ಭಾನುವಾರ ಬೆಳಗಿನ ಸಮಯ. ಜಾರ್ಜ್ ಇನ್ನೂ ಹಾಸಿಗೆಯಿಂದ ಎದ್ದಿರಲಿಲ್ಲ. ಅವನ ಕೊಠಡಿಯ ಬಾಗಿಲನ್ನು ಯಾರೋ ದಬದಬ ತಟ್ಟುತ್ತಿದ್ರು. ಬಾಗಿಲು ತೆಗೆದಾಗ ಅಲ್ಲಿ ಅವರ ಪ್ರೊಫೆಸರ್ ನಿಂತಿದ್ರು. ಆತನಿಗೆ ಆಶ್ಚರ್ಯ. ಅವರು, ಜಾರ್ಜ್, ಜಾರ್ಜ್, ಆ ಎರಡು ಸಮಸ್ಯೆಗಳನ್ನು ನೀನು ಬಿಡಿಸಿದ್ಯಾ? ನನಗೆ ನಂಬಲಾಗ್ತಾ ಇಲ್ಲ ಎಂದು ಒಂದೇ ಉಸಿರಲ್ಲಿ ಕಿರಿಚಿದ್ರು. ಹೌದು, ನಾನು ಹೋಮ್ವರ್ಕ್ ಮಾಡಿದೆ, ನನ್ನಿಂದ ಬೇರೆ ಏನಾದ್ರೂ ನಿರೀಕ್ಷೆ ಇತ್ತೆ ಎಂದು ಜಾರ್ಜ್ ಕೇಳಿದ. ಆಗ ಪ್ರೊಫೆಸರ್, ಇದುವರೆವಿಗೂ ಆ ಸಮಸ್ಯೆಗಳಿಗೆ ಯಾರೂ ಪರಿಹಾರ ಕಂಡುಹಿಡಿದಿರಲಿಲ್ಲ. ಐನ್ಸ್ಟೀನ್ರಂತಹ ವಿಜ್ಞಾನಿ ಕೂಡ ಇದರಲ್ಲಿ ವಿಫಲರಾಗಿದ್ದಾರೆ ಎಂದು ತಿಳಿಸಲು ನಾನು ಅವನ್ನು ಕಪ್ಪು ಹಲಗೆಯ ಮೇಲೆ ಬರೆದಿದ್ದೆ. ಬಹುಶಃ ನೀನು ಅಂದು ತಡವಾಗಿ ಬಂದಿದ್ರಿಂದ ಅದನ್ನು ಹೋಮ್ವರ್ಕ್ ಎಂದು ಭಾವಿಸಿರ್ಬೇಕು. ಅದಕ್ಕೆ ಅದಕ್ಕೆ ಪರಿಹಾರ ಕಂಡುಹಿಡಿದು ಒಂದು ದೊಡ್ಡ ವಿಕ್ರಮ ಸಾಧಿಸಿದ್ದೀಯ. ಅಭಿನಂದನೆಗಳು. ಇದನ್ನು ವೈಜ್ಞಾನಿಕ ಪ್ರಪಂಚಕ್ಕೆ ತಿಳಿಸಲು ನಾನು ಕಾತುರನಾಗಿದ್ದೇನೆ. ಏನಂತೀಯ ಎಂದ್ರು.
ಪ್ರಕಟವಾದ ಕೆಲವೇ ದಿನಗಳಲ್ಲಿ ಆತನ ಸಂಶೋಧನೆ ಸಂಖ್ಯಾಶಾಸ್ತ್ರ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಉಂಟು ಮಾಡಿತ್ತು. ಮುಂದೆ ಆತ ಸ್ಟ್ಯಾನ್ಫರ್ಡ್ ವಿಶ್ವವಿದ್ಯಾನಿಲಯದ ಸಂಶೋಧನೆ ಮತ್ತು ಕಂಪ್ಯೂಟರ್ ವಿಭಾಗದ ಮುಖ್ಯಸ್ಥರಾಗಿ ಲಿನಿಯರ್ ಗಣಿತಶಾಸ್ತ್ರದ ಜನಕ ಎಂದು ಪ್ರಖ್ಯಾತರಾದರು. ಈ ಘಟನೆ ದಂತಕಥೆಯಂತೆ ಪ್ರಚಾರವಾಯಿತು. ಜಾರ್ಜ್ರನ್ನು ಈ ಸಾಧನೆ ಹೇಗೆ ಸಾಧ್ಯವಾಯಿತೆಂದು ಕೇಳಿದವರಿಗೆ ಅವರು ನೀಡುತ್ತಿದ್ದ ಉತ್ತರ ಇದು: ಈ ಸಮಸ್ಯೆಗಳನ್ನು ಇದುವರೆಗೂ ಯಾರೂ ಬಿಡಿಸಲ್ಲವೆಂದು ಹೇಳಿದ್ದರೆ ನಾನು ನಿರುತ್ಸಾಹಗೊಳ್ಳುತ್ತಿದ್ದೆ, ಬಹುಶಃ ಪ್ರಯತ್ನವನ್ನು ಮಾಡುತ್ತಿರಲಿಲ್ಲ. ಇದು ಬಿಡಿಸಬಹುದಾದ ಸಮಸ್ಯೆ ಎಂದು ನಾನು ಸಕಾರಾತ್ಮಕವಾಗಿ ಚಿಂತಿಸಿದ್ರಿಂದ ನನಗೆ ಯಶಸ್ಸು ದೊರೆಯಿತು. ಸಕಾರಾತ್ಮಕ ಚಿಂತನೆ ಯಶಸ್ಸಿಗೆ ಕಾರಣ ಎನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕೆ? ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.